ಶ್ರೀಮಂತಿಕೆ ಇರೋ ಮನೇಲಿ ನಾವು ನೋಡೋ ಹಾಗೆ ಯಾವುದೇ ಕೊರತೆ ಇರಲ್ಲ. ತಮಗೇನು ಬೇಕೋ ಎಲ್ಲನೂ ತಗೊಳ್ಳೋ ಸಾಮರ್ಥ್ಯ ಅವರಿಗಿರತ್ತೆ. ನಮ್ಮ ಕತೆಲಿ ಬರೋ ಕಾವ್ಯ ಕೂಡ ತುಂಬ ಶ್ರೀಮಂತ ಮನೆ ಮಗಳು. ಆದರೆ ಇವಳಿಗೆ ಬಡವರ ಮನೆ ಮಗ ಆಗಿರೋ ರೋಹಿತ್ ತುಂಬ ಇಷ್ಟ ಆಗ್ತಾನೆ. ಅವನು ಎಷ್ಟೇ ಬಡವ ಆಗಿದ್ರೂ ನೋಡೋಕೆ ತುಂಬ ಸುಂದರವಾಗಿರ್ತಾನೆ. ಹಾಗಾಗಿ ತುಂಬ ಇಷ್ಟಪಟ್ಟು ಮನೇಲಿ ಎಲ್ಲರೂ ಒಪ್ಪಿಸಿ ಮದುವೆ ಆಗ್ತಾಳೆ. ಮದುವೆ ಆಗಿ ಹೊಸದ್ರಲ್ಲಿ ಹೊಸ ಮದುಮಕ್ಕಳು ಅಂತ ತುಂಬ ಆರಾಮಾಗಿ honeymoon, family trip, theatre, restaurant ಅಂತೆಲ್ಲ ಓಡಾಡ್ಕೊಂಡಿರ್ತಾರೆ. ಶ್ರೀಮಂತರ ಮನೆ ಮಗಳು ಬಡ ಗಂಡನ ಮನೇಲಿ ಇನ್ಮೇಲಿಂದ ಹೇಗಿರ್ತಾಳೆ, ಹೇಗೆ ಸಂಸಾರ ಮಾಡ್ತಾಳೆ ಅನ್ನೋದನ್ನ ನಾವು ನೋಡೋಣ. ಮದುವೆ ಆಗಿ ಒಂದು ಐದು ತಿಂಗಳು ಕಳೆದ್ಮೇಲೆ ರೋಹಿತ್, ನಾನು ನಿಮ್ಮ ಮನೆಗೆ ಬಂದು ಐದು ತಿಂಗಳಾಯ್ತು, ಇನ್ನೂ ಸ್ನಾನ ಮಾಡಬೇಕು ಅಂದರೆ ಹಂಡೆ ಒಲೆಗೆ ಬೆಂಕಿ ಹಾಕಿ ನೀರು ಕಾಯಿಸ್ಕೋಬೇಕು. ನೋಡಿ, ನನಗಂತೂ ದಿನಾ ಕಾಯಿಸ್ಕೊಳಕ್ಕಾಗಲ್ಲ.
ಏನು ಕಾವ್ಯ ಹೀಗೆ ಮಾತಾಡ್ತಿದ್ಯಾ? ದಿನಾಲೂ ಅಮ್ಮನೇ ತಾನೇ ಹಂಡೆ ಒಲೆಗೆ ಬೆಂಕಿ ಹಾಕಿ ನೀರು ಕಾಯಿಸೋದು. ಆ ನೀರಿನಲ್ಲಿ ನಿನಗೆ ಸ್ನಾನ ಮಾಡೋಕೇನು? ಮತ್ತೇನು ತೊಂದರೆ ನಿಂದು? ನೀನೇ ಕಾಯಿಸ್ಕೊಂಡು ಸ್ನಾನ ಮಾಡ್ತಿದ್ಯಾ ಅನ್ನೋ ಹಾಗೆ ಹೇಳ್ತಿದ್ಯಲ್ಲ.
ನೋಡಿ, ನಿಮ್ಮಮ್ಮ ಏನೋ ನೀರು ಕಾಯಿಸ್ಕೊಡ್ತಾರೆ, ಅದೇನು ನಾನಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಮೊದಲಿಂದನೂ ಗೀಸರ್ ನೀರಲ್ಲೇ ಸ್ನಾನ ಮಾಡ್ತಿರೋದು. ಈ ಹಂಡೆ ನೀರಲ್ಲಿ ಸ್ನಾನ ಮಾಡಿದ್ರೆ ನನ್ನ ಸ್ಕಿನ್ ಎಲ್ಲ ರ್ಯಾಷಸ್ ಆಗುತ್ತೆ.
ನೋಡು ಕಾವ್ಯ, ನಮ್ಮ ಮನೆ ಪರಿಸ್ಥಿತಿ ಎಲ್ಲನೂ ಗೊತ್ತಾದ್ಮೇಲೆ ನೀನು ನನ್ನ ಇಷ್ಟಪಟ್ಟು ಮದುವೆ ಆಗಿರೋದು. ಏನೋ ನಾವೇ ನಿನಗೆ ಸುಳ್ಳು ಹೇಳಿ ಮದುವೆ ಆಗಿಲ್ಲ. ಅಷ್ಟಕ್ಕೂ ನೀನು ಹೇಳ್ದೆ ಅಂತ ನಾನು ಇವಾಗ ನಿನಗೆ ಗೀಸರ್ ತಂದುಕೊಟ್ರೆ ನನ್ನ ಕೈಯಲ್ಲಿರೋ ಸೇವಿಂಗ್ಸ್ ಎಲ್ಲ ಖಾಲಿ ಆಗುತ್ತೆ. ಆಮೇಲೆ ಏನಾದರೂ ಮನೇಲಿ ಕಷ್ಟ ಇದೆ ಅಂದರೆ ಕೈಯಲ್ಲಿ ಒಂದು ಬಿಡುಗಾಸು ಇರಲ್ಲ.
ನಾನೇನೋ ನಿಮ್ಮನ್ನ ಇಷ್ಟಪಟ್ಟು ಮದುವೆ ಆದೆ ನಿಜ, ಆದ್ರೆ ನಿಮಗೆ ಗೊತ್ತಿಲ್ವಾ ಇಷ್ಟಪಟ್ಟು ಬಂದವಳನ್ನ ಚೆನ್ನಾಗಿ ನೋಡ್ಕೋಬೇಕು ನಾನು ಅಂತ?
ನಿನ್ನ ಆಸೆ ನಿನ್ನ ಇಷ್ಟಗಳು ಚಿಕ್ಕ ಪುಟ್ಟವಾಗಿದ್ರೆ ನಾನೇನು ಬೇಡ ಆಗಲ್ಲ ಅಂತ ಹೇಳ್ತಾ ಇರಲಿಲ್ಲ. ಆದರೆ ನಿನ್ನ ಆಸೆಗಳಿಗೆ ಮಿತಿನೇ ಇಲ್ಲ. ಚಿಕ್ಕ ಪುಟ್ಟ ಏನು ಆಸೆಗಳು ನಿನಗಿಲ್ವೇ ಇಲ್ಲ. ಹೀಗಿರುವಾಗ ಏನು ಮಾಡಲಿ ನಾನಾದರೂ?
ಸಾಕು, ಸುಮ್ಮನೆ ಇರಿ ರೋಹಿತ್. ನಿಮಗೆ ಮದುವೆ ಆಗಿರೋ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ, ಅವಳ ಇಷ್ಟ ಕಷ್ಟಗಳನ್ನ ಪೂರೈಸಕ್ಕಾಗಲ್ಲ ಅಂತ ಹೇಳಿ.
ನೋಡು ಕಾವ್ಯ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ಗಂಡ ಮಾತ್ರ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋದಲ್ಲ, ಹೆಂಡ್ತಿ ಕೂಡ ಗಂಡನ ಇಷ್ಟ ಕಷ್ಟ ಸುಖ ದುಃಖ ಎಲ್ಲನೂ ಅರ್ಥ ಮಾಡ್ಕೋಬೇಕು. ಆವಾಗಲೇ ಒಂದು ಸಂಸಾರ ಚೆನ್ನಾಗಿರೋಕೆ ಸಾಧ್ಯ.
ಏನೋ ಮಗ್ನೆ, ಇಷ್ಟು ಜೋರ್ ಜೋರಾಗಿ ಮಾತಾಡ್ತಿದ್ಯಲ್ಲ, ಪಾಪ ಕಣೋ ಅವಳು. ಈ ಮನೆಗೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಂಥದ್ದು ಏನು ಕೇಳಿದ್ಲು ಇವಾಗ ನಿನ್ನ ಹತ್ರ? ನೀರು ಕಾಯಿಸೋತ್ತಾನೆ, ತಂದು ಕೊಡು.
ಅಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ನಮ್ಮ ಮನೆ ಪರಿಸ್ಥಿತಿ ನಿನಗೆ ಗೊತ್ತು ತಾನೇ. ಇರೋದ್ರಲ್ಲಿ ಸಂತೋಷವಾಗಿದ್ದೀವಿ. ಇವಳು ಹೇಳಿದ್ಲು ಕೇಳಿದ್ಲು ಅಂತ ಅದನ್ನೆಲ್ಲ ತರೋಕೆ ಹೋದರೆ ತುಂಬ ಹಣ ಖರ್ಚಾಗತ್ತೆ. ಆಮೇಲೆ ಮನೆ ಪರಿಸ್ಥಿತಿ ಇನ್ನೂ ಹದಗೆಡುತ್ತೆ. ಸದ್ಯಕ್ಕೆ ಏನು ಬೇಡ, ಸುಮ್ಮನೆ ಇರಮ್ಮ.
ಆಹಾ, ಸಾಕು ಸುಮ್ಮನೆ ಇರಿ ಅತ್ತೆ. ನಿಮ್ಮ ಮಗನ್ ಕಿವಿಲಿ ಅವಳ ಮಾತು ಕೇಳಬೇಡ, ಅವಳಿಗೆ ಏನು ಕೊಡಿಸ್ಬೇಡ, ಅವಳು ಹೇಳಿದ ಏನು ತಂದ್ಕೊಡ್ಬೇಡ ಅಂತ ಚಾಡಿ ಹೇಳಿ ಇವಾಗ ನನ್ನೆದ್ರಿಗೆ ಏನೋ ಸೊಸೆಗೆ ಸಪೋರ್ಟಿವ್ ಆಗಿ ಮಾತಾಡೋ ಹಾಗೆ ನಾಟಕ ಮಾಡಬೇಡಿ ಅತ್ತೆ.
ಅಯ್ಯಯ್ಯೋ, ಹಾಗೆಲ್ಲ ಏನಿಲ್ಲಮ್ಮ ಕಾವ್ಯ, ನಾನೇನು ಚಾಡಿ ಹೇಳಿಲ್ಲ. ನೀನು ಸುಮ್ಮನೆ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಮ್ಮ. ನೋಡು ಮಗನೇ, ಏನೋ ಸ್ವಲ್ಪ ಕಷ್ಟ ಆಗತ್ತೆ, ಆದರೂ ಅವಳು ಕೇಳಿದ ಬಿಸಿನೀರು ಕಾಯಿಸೋದನ್ನ ತಂದ್ಕೊಡಪ್ಪ. ಶ್ರೀಮಂತರ ಮನೇಲಿ ಬೆಳೆದಿರೋ ಹುಡುಗಿ ಈ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ ಕಣೋ, ನಾವೇ ಅರ್ಥ ಮಾಡ್ಕೋಬೇಕಲ್ವಾ?
ನೋಡು, ಏನೋ ಅಮ್ಮ ಹೇಳ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಹೇಗೋ ಹಣ ಅಡ್ಜಸ್ಟ್ ಮಾಡಿ ಮನೆಗೆ ಗೀಸರ್ ಹಾಕ್ಸ್ತೀನಿ. ಇವಾಗ ಸುಮ್ಮನೆ ಇದ್ಬಿಡು, ಸುಮ್ಮನೆ ಅಮ್ಮನ ಮೇಲೆ ಏನೇನೋ ಅಪವಾದನೆ ಮಾಡಬೇಡ.
ಮನೇಲಿ ಬಡತನ ಇದ್ರೂ ಕಮಲ ತನ್ನ ಸೊಸೆ ಕೇಳಿರೋ ಗೀಸರ್ನ ಮಗನ ಹತ್ರ ಹೇಳಿ ಹಾಕಿಸ್ತಾಳೆ. ಕಾವ್ಯ ಶ್ರೀಮಂತರ ಮನೇಲಿ ಬೆಳೆದಿರೋ ಹುಡುಗಿ, ಹಾಗಾಗಿದ್ರಿಂದ ಬಡ ಗಂಡನ ಮನೇಲಿ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗಿರುತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಕಮಲ ಮನೇಲಿ ಒಂದು ಪೂಜೆ ಇಟ್ಕೊಂಡಿರ್ತಾಳೆ. ಅಮ್ಮ ಕಾವ್ಯ, ಇವತ್ತು ಪೂಜೆ ಇದೆಯಲ್ಲ, ಹಾಗಾಗಿ ನಮ್ಮ ಮನೆಗೆ ಒಂದು ಹತ್ತು ಜನ ಬರ್ತಾರೆ ಅನ್ಸುತ್ತೆ ಅಷ್ಟೇ. ಅವ್ರಿಗೆಲ್ಲ ಊಟಕ್ಕೆ ರೆಡಿ ಮಾಡಬೇಕಲ್ಲಮ್ಮ, ಅಡುಗೆ ರೆಡಿ ಮಾಡಬೇಕು, ಸ್ವಲ್ಪ ತರಕಾರಿ ಹೆಚ್ಕೊಡ್ತೀಯಾ? ಏನು, ನಾನು ಇದೆಲ್ಲ ಮಾಡಬೇಕಾ? ನೋಡಿ ಅತ್ತೆ, ನನಗಿದೆಲ್ಲ ಮಾಡೋಕ್ ಆಗೋದು ಇಲ್ಲ. ಅಷ್ಟಕ್ಕೂ ನಾನು ಇದೆಲ್ಲ ನಮ್ಮ ಮನೇಲಿ ಯಾವತ್ತೂ ಮಾಡೂ ಇಲ್ಲ, ನನಗಿದೆಲ್ಲ ಮಾಡೋಕ್ ಬರೋದೂ ಇಲ್ಲ.
ಮಾಡೋಕೆ ಬರಲಿಲ್ಲ ಅಂದರೆ ಕಲ್ತ್ಕೋ ಕಾವ್ಯ. ಎಲ್ಲದನ್ನು ಎಲ್ಲರೂ ಮೊದಲಿಂದನೂ ಕಲ್ತಿರಲ್ಲ, ನೀನು ಹಾಗೆ ನಿಧಾನವಾಗಿ ಕಲ್ತ್ರೆ ಎಲ್ಲನೂ ಬರುತ್ತೆ.
ಸಾಕು ಸುಮ್ಮನೆ ಇರಿ. ಅಷ್ಟಕ್ಕೂ ನನಗಿದೆಲ್ಲ ಕಲಿಯೋ ಕರ್ಮ ಏನು ಬಂದಿಲ್ಲ. ನಾನು ಕೋಟ್ಯಾಧೀಶ್ವರನ್ ಮಗಳು, ಬೇಕಾದರೆ ಆರ್ಡ್ರ್ ಮಾಡಿ ತರ್ಸ್ಕೋತೀನಿ.
ಹೌದು, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿದ್ದೆ, ಆದರೆ ಇವಾಗ ಈ ಬಡವನ ಹೆಂಡತಿ. ಅದಕ್ಕೆ ಇದೆಲ್ಲ ನೀನು ಕಲ್ತು ಮಾಡಲೇಬೇಕು ಕಾವ್ಯ.
ಹೌದು ನೋಡಿ, ನೀವಿಷ್ಟ ಆದ್ರಿ ಅನ್ನೋ ಒಂದೇ ಕಾರಣಕ್ಕೆ ಹೀಗೆ ಗತಿ ಇಲ್ಲ ಅಂದ್ರೂ ಮದುವೆ ಆಗಿದ್ದೀನಿ. ನಿಮಗೆ ಆರ್ಡ್ರ್ ಮಾಡಿ ತರ್ಸೋಕ್ಕಾಗಿಲ್ಲ ಅಂದರೆ ಹೇಳಿ, ನನ್ನಪ್ಪಂಗೆ ಹೇಳಿ ನಾನೇ ಆರ್ಡ್ರ್ ಮಾಡಿ ತರಿಸ್ತೀನಿ. ಛೇ, ಯಾಕಾದರೂ ಈ ಗತಿ ಇಲ್ದಿದ್ದವ್ರನ್ನ ಮದುವೆ ಆದ್ನೋ ಏನೋ. ಅಯ್ಯಯ್ಯೋ, ಇದೇನಮ್ಮ ಹೀಗೆ ಹೇಳ್ತಿದ್ಯಾ? ಬೀಗ್ರು ಹತ್ರ ಹಣ ಇಸ್ಕೊಂಡು ನಾವು ಊಟ ಹಾಕೋದಾ? ಬೇಡಮ್ಮ ಬೇಡ, ಅವರಿಗೆ ಏನು ಹೇಳ್ಬೇಡ.
ನೋಡು ಕಾವ್ಯ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ನಮಗೇನು ಗತಿ ಇಲ್ಲದೆ ನಿನ್ನ ಅಪ್ಪನ ಹತ್ರ ಬೇಡ್ತಾ ಇಲ್ಲ. ನಮಗೆ ಎಷ್ಟಿದೆಯೋ ಅದರಲ್ಲೇ ಖುಷಿಯಾಗಿ ಸಂತೋಷವಾಗಿದ್ದೀವಿ.
ರೋಹಿತ್, ಸಾಕು ಸುಮ್ಮನಿರಪ್ಪ, ಮಾತು ಬೆಳೆಸ್ಬೇಡ. ಏನೋ ಗೊತ್ತಾಗದೆ ಮಾತಾಡಿದಾಳೆ, ಹೋಗ್ಲಿ ಬಿಡು, ನಾನೇ ಅಡುಗೆ ಮಾಡ್ತೀನಿ. ಕಾವ್ಯ, ನೀನು ಹೋಗಮ್ಮ, ನೀನೇನು ಕೆಲಸ ಮಾಡೋದು ಬೇಡ, ಒಳಗೋಗಮ್ಮ.
ಏನಮ್ಮ ನೀನು, ಅವಳು ಹೇಗೆ ಮಾತಾಡ್ತಿದ್ದಾಳೆ ನೋಡು, ಆದರೂ ನನಗೆ ಸುಮ್ಮನೆ ಇರು ಅಂತಿದೆಯಲ್ಲ. ಸ್ವಲ್ಪನೂ ಸೊಸೆ ಅನ್ನೋ ಜವಾಬ್ದಾರಿ ಇಲ್ಲ, ನೀನು ಅತ್ತೆ ಅನ್ನೋ ಗೌರವ ಇಲ್ಲ ಅವಳಿಗೆ.
ಹೋಗ್ಲಿ ಬಿಡು ಮಗ್ನೆ, ಏನೋ ಗೊತ್ತಾಗದೆ ಹಾಗೆ ಮಾತಾಡ್ತಿದ್ದಾಳೆ ಅಷ್ಟೇ ಕಣೋ, ಅದಕ್ಕೆಲ್ಲ ನೀನು ಕೋಪ ಮಾಡ್ಕೊಳ್ತೀಯಲ್ಲೋ, ಹೋಗ್ಲಿ ಬಿಡು. ಕಾವ್ಯ ಎಷ್ಟೇ ಒರಟಾಗಿ ನಡ್ಕೊಂಡ್ರು ಕಮಲ ಮಾತ್ರ ತನ್ನ ಸೊಸೆಗೆ ಒಂದು ಮಾತು ಬೈತಾ ಇರಲ್ಲ. ಯಾವಾಗಲೂ ಮಗನಿಗೆ ಸುಮ್ಮನೆ ಇರೋಕೆ ಹೇಳ್ತಾ ಇರ್ತಾಳೆ. ಯಾಕೆ ಅಂದರೆ ಕಾವ್ಯ ಶ್ರೀಮಂತಿಕೆನಲ್ಲಿ ಬೆಳೆದಿರೋಳು, ಹಾಗಾಗಿ ಬಡವರ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ ಅನ್ನೋದು ಕಮಲನ ಅಭಿಪ್ರಾಯ. ಆದರೆ ಕಾವ್ಯನಿಗೆ ಹುಡುಗ ಇಷ್ಟ ಆಗಿರ್ತಾನೆ, ಹುಡುಗ ತುಂಬ ಚೆನ್ನಾಗಿರ್ತಾನೆ, ಅದೇ ಕಾರಣಕ್ಕೆ ಮದುವೆ ಆಗ್ತಾಳೆ. ಆದರೆ ಗಂಡನ ಮನೇಲಿ ತನಗೆ ಬೇಕಾಗಿರೋ ಸೌಲಭ್ಯ ಇಲ್ಲದೆ ಇರುವಾಗ ಗಂಡನು ಹಾಗೆ ಗಂಡನ ಮನೇನು ಎರಡೂ ಇಷ್ಟ ಆಗದೆ ಇರೋದಕ್ಕೆ ಶುರುವಾಗತ್ತೆ.
ಒಂದಿನ ಬೆಳಗ್ಗೆ, ಕಾವ್ಯ, ಯಾಕೋ ನನಗೆ ತುಂಬ ಸುಸ್ತಾಗ್ತಿದೆ ಕಣಮ್ಮ. ನಿನ್ನ ಗಂಡ ಮತ್ತು ನಿಂದು ಇಬ್ಬರು ಬಟ್ಟೆನೂ ತೊಳೆಯೋಕಿಟ್ಟಿದ್ದೀನಿ, ಸ್ವಲ್ಪ ತೊಳೆದು ಬಿಸಿಲಲ್ಲಿ ಒಣಗಾಕ್ತೀಯಮ್ಮ, ನನಗೆ ಆಗ್ತಾನೇ ಇಲ್ಲ. ಏನು, ನಾನು ಬಟ್ಟೆ ತೊಳಿಬೇಕಾ? ಏನು ನಿಮಗೆ ತಲೆ ಸರಿ ಇಲ್ವಾ? ನನಗೆ ಬಟ್ಟೆ ತೊಳೆಯೋಕೆ ಹೇಳ್ತಿದ್ದೀರಾ? ನನ್ನ ತವ್ರ ಮನೇಲಿ ನಾನು ಇವತ್ತು ಹಾಕಿರೋ ಬಟ್ಟೆನ ನಾಳೆ ಹಾಕಲ್ಲ, ಗೊತ್ತಾ ನಿಮಗೆ? ಹಾಗಿರುವಾಗ ನಾನು ಬಟ್ಟೆ ತೊಳಿಬೇಕಾ ಇಲ್ಲಿ? ನನ್ನ ತವ್ರ ಮನೇಲಿ ನಾನು ಒಂದು ದಿನನೂ ಬಟ್ಟೆ ತೊಳೆದು ಗೊತ್ತಿಲ್ಲ, ಗೊತ್ತಾ ನಿಮಗೆ? ನಾನು ಹಾಕಿರೋ ಇನ್ನರ್ ವೇರ್ ಕೂಡ ನಮ್ಮ ಮನೆ ಕೆಲಸದವಳು ತೊಳೆದಾಕ್ತಾಳೆ. ಅದೆಷ್ಟು ಧೈರ್ಯ ನಿಮಗೆ ನನ್ನ ಹತ್ರ ಬಂದು ಬಟ್ಟೆ ತೊಳಿ ಅಂತ ಹೇಳ್ತಾ ಇದ್ದೀರಾ? ಹಾಗಲ್ಲಮ್ಮ ಕಾವ್ಯ, ನಿಮ್ಮನೇಲಿ ಬಟ್ಟೆ ತೊಳೆಯೋಕೆ ಮನೆ ಕೆಲಸಕ್ಕೆಲ್ಲ ಆಳು ಕಾಳು ಇದ್ದಾರೆ. ನಮ್ಮನೇಲಿ ಹಾಗಲ್ವಲ್ಲಮ್ಮ, ನಾವೇ ತೊಳ್ಕೊಬೇಕು, ನಾವೇ ಕೆಲಸ ಮಾಡ್ಕೋಬೇಕಲ್ಲ, ಅದಕ್ಕೆ ಹೇಳ್ದೆ. ಅಯ್ಯೋ, ಏನು ಹೀಗೆ ಹೇಳ್ತಿದ್ದೀರಾ? ಕೆಲಸಕ್ಕೆ ಅಂತ ನಮ್ಮನೇಲಿ ನೀವೇ ಇದ್ದೀರಲ್ಲ, ನಮಗೆ ಮತ್ತೆ ಬೇರೆ ಕೆಲಸದವ್ರು ಇನ್ನೇನಕ್ಕೆ? ಮನೆ ಕೆಲಸ ಎಲ್ಲ ನೀವೇ ತಾನೇ ಮಾಡೋದು, ಹೋಗಿ ಬಟ್ಟೆ ತೊಳಿರಿ.
ಕಾವ್ಯ, ಮಾತಿನ ಮೇಲೆ ನಿಗಾ ಇರಲಿ. ಬಾಯಿದೆ ಅಂತ ನಾಲ್ಗೆ ಉದ್ದ ಮಾಡಬೇಡ. ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ? ಹೀಗೆಲ್ಲ ಮಾತಾಡ್ತಿದ್ಯಲ್ಲ.
ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ? ಈ ಮನೇಲಿ ಕೆಲಸಕ್ಕೆ ಅಂತ ಇರೋದು ಇವರೇ ತಾನೇ. ನಿಮಗಂತೂ ಹೆಂಡತಿ ಅಂದರೆ ಕಾಲ್ ಕಸಕ್ಕಿಂತ ಕಡೆ. ನಿಮ್ಮ ತಾಯಿಗೋ ನಾನೇನು ಈ ಮನೆ ಕೆಲಸದವಳು ಅನ್ಕೊಂಡಿದ್ದಾರೆ, ಅದಕ್ಕೆ ನನ್ನ ಹತ್ರನೇ ನೆನ್ಸಿಟ್ಟಿರೋ ಬಟ್ಟೆ ತೊಳಿ ಅಂತ ಹೇಳ್ತಾರೆ.
ಸಾಕು, ಬಾಯಿ ಮುಚ್ಚೆ. ಅಮ್ಮ ಏನು ಅವಳ ಬಟ್ಟೆ ತೊಳೆಯೋಕೆ ಹೇಳಿದ್ಲ ನಿನ್ನ ಹತ್ರ? ನೀನು ಬಟ್ಟೆ ಹಾಕಿ ಅಲ್ಲೇ ಇಟ್ಟು ಹೋಗಿದ್ಯಲ್ಲ, ಅದು ಮತ್ತೆ ನನ್ನ ಬಟ್ಟೆ ತಾನೇ ತೊಳೆಯೋಕೆ ಹೇಳಿದ್ದು. ನೀನು ಹಾಕಿರೋ ಬಟ್ಟೆ ತೊಳೆಯೋಕ್ಕೂ ಆಗಲ್ವಾ ನಿನಗೆ?
ಹೌದು, ನನಗಾಗಲ್ಲ. ಯಾಕೆ ಅಂದರೆ ನನ್ನ ತವ್ರ ಮನೇಲಿ ಯಾವತ್ತು ಬಟ್ಟೆ ತೊಳೆದು ಗೊತ್ತಿಲ್ಲ. ಯಾಕೆ ಅಂದರೆ ಆಳು ಕಾಳು ಎಲ್ಲ ಇಟ್ಕೊಂಡು ಕೆಲಸ ಮಾಡಿಸೋವಷ್ಟು ಶ್ರೀಮಂತರು ನನ್ನಪ್ಪ, ನಿಮ್ಮ ಥರ ಬಿಕಾರಿಗಳಲ್ಲ.
ಯಾರನ್ನು ಬಿಕಾರಿ ಅಂತಿದ್ಯಾ? ನಿನ್ನಪ್ಪನ ಮನೇಲಿ ಬೇಕಾಗಿರೋ ಅಷ್ಟು ಆಸ್ತಿ ಮನೆ ಇರ್ಬೋದು, ಆದರೆ ನಿನಗೊಂದು ಸಂಸ್ಕಾರ, ಬೇರೆಯವ್ರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ಕಲ್ಸೋಕ್ಕಾಗಿಲ್ಲ ಅವ್ರ ಕೈಯಲ್ಲಿಂದ. ಆದರೆ ನಮ್ಮನೇಲಿ ನನ್ನ ತಾಯಿ ಅದೆಲ್ಲ ಕಲಿಸಿ ನನಗೆ ಮೂರೊತ್ತು ಊಟ ಹಾಕುವಷ್ಟು ಶ್ರೀಮಂತಿಕೆ ಕೊಟ್ಟಿದ್ದಾಳೆ. ನಿನ್ನಷ್ಟು ಇಲ್ಲದೆ ಇರ್ಬೋದು ಶ್ರೀಮಂತಿಕೆ, ಆದರೆ ನನ್ನ ಜೀವನ ಮಾಡೋಕ್ಕೆ ನನಗೆ ಸಾಕು.
ಅಯ್ಯೋ, ಇದೇನೋ ಮಗ್ನೆ, ಅವಳ ಮೇಲೆ ಕೈ ಮಾಡಿಬಿಟ್ಟಿಯಲ್ಲೋ, ಪಾಪ ಕಣ ಅವಳು.
ಇರಮ್ಮ ನೀನು, ಇವಳಿಗೆ ಬಾಯಲ್ಲಿ ಹೇಳಿದ್ರೆ ಏನೂ ಅರ್ಥ ಆಗಲ್ಲ. ನೋಡು ಕಾವ್ಯ, ನಿನಗೆ ಮೊದಲಿಂದಾನು ನಾನು ಬಡವ ಅನ್ನೋದು ಗೊತ್ತಿತ್ತು, ಗೊತ್ತಿದ್ದೆ ಮದುವೆ ಆಗಿರೋ ತಾನೇ ನೀನು. ಮದುವೆ ಆದಮೇಲೆ ಹೊಂದ್ಕೊಂಡು ಹೋಗಬೇಕು, ಅದನ್ನು ಬಿಟ್ಟು ದಿನಕ್ಕೊಂದು ಖ್ಯಾತೆ ತೆಗಿತಾ ಕೂರೋದಲ್ಲ.
ಹೌದು, ನೀನು ಹೇಳಿದ್ ನಿಜ. ನೀನು ಬಡವ ಅಂತ ಗೊತ್ತಾದ್ಮೇಲೂ ಮದುವೆ ಆಗಿದ್ದು ನಂದೇ ತಪ್ಪು. ನನ್ನ ಕೆನೆಗೆ ಹೊಡೆದಿಯಲ್ಲ ನೀನು, ಇವತ್ತಿಗೆ ಮುಗೀತು. ಈ ಕ್ಷಣನೇ ನಾನು ನನ್ನ ತವ್ರ ಮನೆಗೆ ಹೋಗ್ತಿದ್ದೀನಿ, ಅದು ಇವಾಗಲೇ. ಇನ್ಯಾವತ್ತೂ ನಿಮ್ಮನೆ ಹೊಸ್ಲು ಕೂಡ ತುಳಿಯಲ್ಲ. ಅಯ್ಯೋ ಕಾವ್ಯ, ಏನು ಮಾತಾಡ್ತಿದ್ಯಾ? ಹಾಗೆಲ್ಲ ಮಾತಾಡ್ಬಾರ್ದಮ್ಮ, ಎಲ್ಗೂ ಹೋಗ್ಬೇಡ, ನಿತ್ಕೋ, ಹಾಗೆಲ್ಲ ಮಾಡಬಾರ್ದಮ್ಮ. ಲೋ ಮಗ್ನೆ, ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ತಿದ್ದಾಳೋ, ನೀನಾದ್ರೂ ಬೇಡ ಅಂತ ಹೇಳಿ ತಡಿಯೋ ಅವಳನ್ನ. ನಾನು ಎಷ್ಟು ಕೂಗಿದ್ರು ನಿಲ್ತಾನೆ ಇಲ್ಲ.
ಹೋಗ್ಲಿ ಬಿಡಮ್ಮ, ಇಂಥೋಳು ನಮ್ಮ ಮನೇಲಿ ಇದ್ರೆ ಎಷ್ಟು, ಬಿಟ್ಟರೆ ಎಷ್ಟು. ಇಂಥೋಳು ನಮ್ಮ ಮನೇಲಿ ಇರೋದು ಬೇಡ. ನಮ್ಮ ಜೊತೆ ಹೊಂದ್ಕೊಂಡು ಇರೋದಾದರೆ ಇರ್ತಾಳೆ, ಇಲ್ಲ ಅಂದರೆ ಅವಳು ತವ್ರ ಮನೆಗೆ ಹೋಗಲಿ.
ಅಯ್ಯೋ ಹಾಗಲ್ಲ ಕಣೋ ಮಗ್ನೆ, ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳೋ. ಅಯ್ಯೋ ದೇವ್ರೆ, ನನ್ನ ಮಗನ ಜೀವನ ಏನು ಹೀಗಾಗ್ಬಿಡ್ತು. ಕಮಲ ಎಷ್ಟೇ ಹೇಳಿದ್ರು ಕಾವ್ಯ ನಿಂತ್ಕೊಳ್ಳೋದೇ ಇಲ್ಲ, ತನ್ನ ತವ್ರ ಮನೆಗೆ ಹೋಗ್ತಾಳೆ. ರೋಹಿತ್ ಕೂಡ ಅವಳನ್ನ ತಡೆಯೋ ಪ್ರಯತ್ನನೂ ಮಾಡೋದೇ ಇಲ್ಲ. ಪಾಪ ಕಮಲ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗ್ಬಿಡ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ತವ್ರ ಮನೆಗೆ ಹೋಗಿ ಸ್ವಲ್ಪ ದಿನ ಆದಮೇಲೆ ಕಾವ್ಯ ಪ್ರೆಗ್ನೆಂಟ್ ಅನ್ನೋದು ಕಮಲಂಗೆ ಗೊತ್ತಾಗತ್ತೆ. ಲೋ ಮಗ್ನೆ, ನೀನು ಅಪ್ಪ ಆಗ್ತಿದ್ಯಾ ಕಣೋ, ನನ್ನ ಸೊಸೆ ಬಸ್ರಿ ಅಂತೆ, ನಾನಂತೂ ಅಜ್ಜಿ ಆಗ್ತಿದ್ದೀನಿ, ನನಗಂತೂ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ. ಮಗ್ನೆ, ಇವಾಗಾದ್ರೂ ನಿನ್ನ ಹೆಂಡತಿ ಹತ್ರ ಮಾತಾಡಿ ಮನೆ ಕರ್ಕೊಂಡು ಬಾರೋ ಅವಳನ್ನ.
ಅಮ್ಮ, ನನಗೂ ನನ್ನ ಹೆಂಡತಿ ನನ್ನ ಮಗು ಅಂದರೆ ಆಸೆ ಇರಲ್ವಾ ಹೇಳು? ನೀನೇ ನೋಡ್ದಿಯಲ್ಲ ಹೋಗ್ತಾ ಎಷ್ಟೆಲ್ಲ ಹೇಳೋದ್ಲು. ಅದು ಅಲ್ಲದೆ ನಾನು ಕೋಪ ಮಾಡಿಕೊಂಡು ಅವಳ ಮೇಲೆ ಕೈ ಬೇರೆ ಮಾಡಿಬಿಟ್ಟೆ. ಇವಾಗ ಹೇಗೆ ಹೋಗಿ ಮಾತಾಡಲಿ ಹೇಳು?
ಏನಾಗಲ್ವೋ ಮಗ್ನೆ, ಸಂಸಾರ ಅಂದರೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಏನೋ ಕೋಪ ಮಾಡಿಕೊಂಡು ಹಾಗೆಲ್ಲ ಮಾತಾಡಿದಾಳೆ. ಇವಾಗ ತುಂಬ ದಿನ ಆಯ್ತಲ್ಲ, ಸಮಾಧಾನ ಆಗಿರ್ತಾಳೆ, ಎಲ್ಲ ಮರ್ತೋಗಿರುತ್ತೆ ಕಣೋ. ಇಬ್ಬರು ಹೋಗಿ ಮಾತಾಡ್ಕೊಂಡು ಕರ್ಕೊಂಬರೋಣ ಬಾ, ಹೋಗೋಣ. ತನ್ನ ಮನೆ ಮಹಾಲಕ್ಷ್ಮಿನ ಕರ್ಕೊಂಬರ್ಬೇಕು ಅಂತ ತಾಯಿ ಮಗ ಇಬ್ಬರು ಕಾವ್ಯನ ಮನೆಗೆ ಹೋಗ್ತಾರೆ.
ಕಾವ್ಯ, ಅವತ್ತೇನೋ ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ, ಸಾರಿ ಕಣೆ, ಬಾ ಮನೆಗೆ ಹೋಗೋಣ.
ಹೌದಮ್ಮ ಕಾವ್ಯ, ನೀನು ನಮ್ಮನೆ ಮಹಾಲಕ್ಷ್ಮಿ, ನೀನಿಲ್ದೆ ಮನೆ ಬಿಕೋ ಅಂತಿದೆ, ಖಾಲಿ ಖಾಲಿ ಅನಿಸ್ತಿದೆ ಅಮ್ಮ. ಮೊದಲು ಮನೆಗೆ ಹೋಗೋಣ ಬಾ ಅಮ್ಮ. ಏನು, ನಾನು ನಿಮ್ಮ ಮನೆಗ? ನೋಡಿ, ಅವತ್ತೇ ನಾನು ಬಂದಲ್ಲ, ಅವತ್ತೇ ನನಗೂ ನಿಮಗೂ ಸಂಬಂಧ ಇದ್ದಿದ್ದು ಎಲ್ಲ ಮುಗ್ದೋಯ್ತು. ನಾನೇ ನಿಮ್ಮ ಮನೆ ತನಕ ಬರಬೇಕು ಅಂದ್ಕೊಂಡಿದ್ದೆ, ಪುಣ್ಯ ನೀವೇ ಬಂದ್ರಲ್ಲ, ಒಳ್ಳೇದಾಯ್ತು. ನಿಮ್ಮ ಮನೆ ಹೊಸಲು ತುಳಿಯೋದಾದ್ರೂ ತಪ್ಪಿತು. ತಗೊಳ್ಳಿ ಈ ಡಿವೋರ್ಸ್ ಪೇಪರ್ಗೆ ಒಂದು ಸೈನ್ ಮಾಡಿ ಇಲ್ಲಿಂದ ಮೊದಲು ತೊಲಗಿ.
ಡಿವೋರ್ಸ್ ಪೇಪರಾ? ಕಾವ್ಯ, ಏನು ಮಾತಾಡ್ತಿದ್ಯಾ? ಹೀಗೆಲ್ಲ ಮಾತಾಡಬೇಡ ಕಾವ್ಯ. ನಮ್ಮ ಭವಿಷ್ಯಕ್ಕಿಂತ ನಮಗೆ ಹುಟ್ಟೋ ಮಗು ಭವಿಷ್ಯನಾರು ಒಂದ್ಸತಿ ಯೋಚನೆ ಮಾಡು. ಅದ್ರ ಭವಿಷ್ಯ ಏನಾಗಬೇಕು?
ಏನು ಮಗುನ? ಯಾವ ಮಗು? ನೀನೇ ಬೇಡ ಅಂತ ಹೇಳ್ತಾ ಇದ್ದೀನಿ, ಇನ್ನು ಆ ನಿನ್ನ ಮಗುನ ಬೇಕು ಅಂತ ಹೇಳ್ತೀನಾ? ನನ್ನ ಹೊಟ್ಟೆಲಿರೋ ಆ ನಿನ್ನ ಮಗುನ ನಿನ್ನೆನೆ ತೆಗ್ಸಿದ್ದೀನಿ ನೋಡು. ಇವ್ರ ಜೊತೆ ನೆಕ್ಸ್ಟ್ ಮಂತ್ ನನ್ನ ಮದುವೆ. ನೀನು ಮದುವೆಗೆ ಬಾ ಅಂತ ನಾನು ನಿನಗೆ ಹೇಳ್ತಾ ಇಲ್ಲ. ಇವರು ನಿನ್ ಥರ ಬಿಕಾರಿ ಅಲ್ಲ, ಮಿಲಿಯನರ್, ಕೋಟ್ಯಾಧಿಪತಿ. ಅಯ್ಯೋ ಕಾವ್ಯ, ಏನು ಮಾತಾಡ್ತಾ ಇದೀಯೆ? ಬೀಗ್ರೆ, ನೀವಾದರೂ ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ, ಇಷ್ಟು ಚೆನ್ನಾಗಿರೋ ಸಂಸಾರನ ಹಾಳು ಮಾಡ್ಕೊಳಕ್ ಹೇಳ್ಬೇಡಿ.
ನೋಡಿ, ನನ್ನ ಮಗಳ ಜೀವನ ಹಾಳಾಗೋದು ಏನಿಲ್ಲ. ನಾನು ಕೋಟ್ಯಾಧಿಪತಿ, ಕೋಟಿ ಕೊಟ್ಬಿಟ್ಟು ನನ್ನ ಮಗಳ ಜೀವನ ಸರಿ ಮಾಡ್ಕೋತೀನಿ. ಮೊದಲು ನಿಮ್ಮ ಮಗನ ಜೀವನ ಸರಿ ಮಾಡ್ಕೊಳ್ಳೋದು ಕಲೀರಿ. ಮೊದಲು ಇಲ್ಲಿಂದ ಹೊರಟೋಗಿ. ನಿಮ್ಮ ಮನೇಲಿ ನನ್ನ ಮಗಳು ಚೆನ್ನಾಗಿರಲ್ಲ ಅನ್ನೋದು ನನಗೆ ಗೊತ್ತಿದೆ.
ಅಮ್ಮ ಕಾವ್ಯ, ನಿನ್ನ ಕೈ ಮುಗಿತೀನಮ್ಮ, ನಾನು ಹೇಳೋದು ಸ್ವಲ್ಪ ಕೇಳಮ್ಮ. ನನ್ನ ಮಗ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ.
ಅಮ್ಮ, ಏನು ಮಾತಾಡ್ತಾ ಇದೆಯಾ? ಸಂಬಂಧಗಳಿಗೆ ಬೆಲೆನೇ ಇಲ್ಲದೆ ಇರೋ ಇವಳಿಗೆ ನೀನು ಯಾಕಮ್ಮ ಕೈ ಮುಗ್ದು ಬೇಡ್ಕೋತೀಯಾ? ಮೊದಲು ಇಲ್ಲಿಂದ ಹೋಗೋಣ ನಡಿ. ಇವಳು ಹೇಗೆ ಇವಳಿಗೆ ತಕ್ಕನಾದ ಹುಡ್ಗನ್ ಹುಡ್ಕೊಂಡಿದ್ದಾಳೋ ಹಾಗೆ ನಮಗೆ ಹೊಂದ್ಕೊಳ್ಳೋ ಹುಡುಗಿ ಹುಡ್ಕಿ ನಾನು ಮದುವೆ ಆಗ್ತೀನಮ್ಮ. ಹಾಗೆ ನನ್ನ ಜೀವನ ಹಾಳು ಮಾಡ್ಕೊಳ್ಳೋಕೆ ನಾನು ರೆಡಿ ಇಲ್ಲ ಇವಳಿಂದ. ಮೊದಲು ಬಾ, ಇಲ್ಲಿಂದ ಹೋಗೋಣ. ಇಂಥವ್ರ ಮನೇಲಿ ನಿಲ್ಲೋದು ಪಾಪನೇ.
ಕಮಲ ತನ್ನ ಸೊಸೆನ ಮನೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆಯಲ್ಲಿ ಬರ್ತಾಳೆ. ಆದರೆ ಕಾವ್ಯ ಎಲ್ಲನೂ ಊಟ ಮಾಡಿಬಿಡ್ತಾಳೆ.
ಇದಾದ್ಮೇಲೆ ಕಾವ್ಯ ಮತ್ತು ರೋಹಿತ್ ಇಬ್ಬರು ಬೇರೆ ಬೇರೆ ಜೀವನನ ಆಯ್ಕೆ ಮಾಡ್ಕೋತಾರೆ. ಪಾಪ ಇಲ್ಲಿ ಅನ್ಯಾಯ ಆಗಿರೋದು ಪ್ರಪಂಚ ಜ್ಞಾನನೇ ಇಲ್ಲದೆ ಇರೋ ಆ ಪುಟ್ಟ ಕಂದಮ್ಮಗೆ. ಇವಾಗ ನಾನು ಹೇಳೋದಿಷ್ಟೇ, ಪ್ರೀತಿಗೂ ಮತ್ತು ಜೀವನಕ್ಕೂ ತುಂಬ ಅಂತರ ಇದೆ. ಪ್ರೀತಿ ಎಲ್ಲರ ಜೊತೆನೂ ಆಗುತ್ತೆ, ಆದರೆ ಜೀವನ ಎಲ್ಲರ ಜೊತೆನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಮಗೆ ನಮ್ಮದೇ ಆದ ಅಭಿರುಚಿಗಳಿರುತ್ತೆ, ಅದು ಇನ್ನೊಬ್ಬರ ಜೊತೆ ಹೊಂದಬೇಕಾಗಿರುತ್ತೆ. ನಮ್ಮ ಕಣ್ಣು ಇಷ್ಟಪಟ್ಟಿದೆ ಅಂತ ನಾವು ಎಲ್ಲದನ್ನೂ ತಗೊಳಕ್ಕೆ ಹೋಗ್ಬಾರ್ದು. ಯಾಕೆ ಅಂದರೆ ಅದರಿಂದ ಮುಂದೊಂದು ದಿನ ಹೀಗೆ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ. ಎಲ್ಲರ ಜೀವನನೂ ಹ್ಯಾಪಿ ಎಂಡಿಂಗೇ ಇರಲ್ಲ. ನಾವು ಕತೆ ಬರೆಯೋರು ವೀಕ್ಷಕರಿಗೆ ಇಷ್ಟ ಆಗಲಿ ಅಂತ ಹ್ಯಾಪಿ ಎಂಡಿಂಗ್ ಇಟ್ಟಿರ್ತೀವಿ, ಆದರೆ ಜೀವನ ಆಗಿರಲ್ಲ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರೀತಿ ಬೇರೆ ಜೀವನ ಬೇರೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಲೈಫ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ರೋಹಿತ್ ಮತ್ತು ಕಾವ್ಯ ಇಬ್ಬರು ತಮ್ಮ ತಪ್ಪು ನಿರ್ಧಾರಗಳಿಂದ ಬೇರೆ ಬೇರೆ ಜೀವನನ ಆಯ್ಕೆ ಮಾಡಿರ್ತಾರೆ. ಬೇರೆ ಬೇರೆ ಜೀವನದಲ್ಲಿ ಸಂಗಾತಿ ಬದಲಾಗ್ತಾರೆ, ಅಭಿರುಚಿಗಳು ಬದಲಾಗಿರುತ್ತೆ, ಸಂಬಂಧಗಳು ಬದಲಾಗಿರುತ್ತೆ. ಇಷ್ಟೆಲ್ಲ ಬದಲಾವಣೆಗಳಲ್ಲಿ ಕಾವ್ಯ ಮತ್ತು ರೋಹಿತ್ ಬೇರೆ ಬೇರೆ ಜೀವನ ಹೇಗಿರುತ್ತೆ ಅಂತ ಇವತ್ತು ನೋಡೋಣ.
ರಶ್ಮಿ, ರಶ್ಮಿ, ಎಲ್ಲಿದೀಯಾ ಮಾರಾಯ್ತಿ? ನಿನ್ನ ಹುಡ್ಕೋಕ್ ನನಗಂತೂ ಆಗಲ್ಲ ಕಣೆ. ಇವಾಗಿದ್ದೋಳು ಇನ್ನು ಸ್ವಲ್ಪ ಹೊತ್ತಿಗಿರಲ್ಲ. ಎಲ್ಲಿ ಹೋಗ್ತೀಯೆ? ನಿನ್ನ ಕಾಲಿಗೇನು ಪುರ್ಸೋತಿಲ್ವೇನೆ?
ಅದನ್ನ ಇನ್ನೊಂದ್ಸಾರಿ ಹೇಳು. ಇವಾಗ ಒಂದು ಕಾಫಿ ಕೊಡ್ತಾಳೆ ತಂದು, ಮತ್ತೆ ಏನಾದರೂ ಬೇಕು ಕೇಳೋಣ ಅಂತ ತಿರುಗಿ ನೋಡಿದ್ರೆ ಹುಡುಗಿ ಇರೋದೇ ಇಲ್ಲ. ನೆಟ್ಟಗೆ ತಿಂಡಿ ತಿನ್ನಲ್ಲ, ಊಟ ಮಾಡಲ್ಲ, ಹೀಗೆ ಅದು ಇದು ಅಂತ ಮಾಡ್ತಾನೆ ಇದ್ರೆ ಆರೋಗ್ಯ ಆದರೂ ಏನಾಗ್ಬೇಕು ಹೇಳು? ಎಲ್ಲಿದ್ದಾಳೋ ಏನೋ ಈಗ. ಬಂದೆ ಅತ್ತೆ, ಏನು ಹೇಳಿ, ನಮ್ಮಿಂದ ಏನು ಸೇವೆ ಆಗ್ಬೇಕಿತ್ತು? ಲೇ, ನಿನ್ಗೇನು ತಿಂದಿದ್ ಕರ್ಗಲ್ವೇನೆ? ಒಂದ್ ಕಡೆ ಇದ್ರೆ ಓಡಾಡ್ತಾನೆ ಇರ್ಬೇಕಾ ಬೆಳಗ್ಗೆಯಿಂದ ರಾತ್ರಿವರೆಗೂ?
ಹೊಟ್ಟೆಗೆ ತಿಂದರೆ ತಾನೇ ಕರ್ಗೋದು.
ರಶ್ಮಿ, ಈಗ ಊಟ ತಿಂಡಿ ಎಲ್ಲ ಬಿಟ್ಟು ಅದು ಇದು ಅಂತೆಲ್ಲ ಕೆಲಸ ಮಾಡ್ತಿದ್ರೆ ನಿನ್ ಆರೋಗ್ಯ ಏನಾಗ್ಬೇಕೆ? ಆಮೇಲೆ ಇದ್ದಾಳಲ್ಲ ನಿನ್ನಮ್ಮ ಬರ್ತಾಳೆ, ಅಯ್ಯೋ ಏನೇ ಅದ್ಗೆಮ್ಮ ನನ್ನ ಮಗಳಿಗೆ ಊಟನೇ ಹಾಕಿಲ್ಲ ಅನ್ಸುತ್ತೆ, ಅದಕ್ಕೆ ನನ್ನ ಮಗಳು ಸ್ವರ್ಗೇ ಹೋಗಿದ್ದಾಳೆ ಅಂತ. ಸಾಕು ಸಾಕು ನನ್ನ ರೇಗ್ಸಿದ್ದು. ನಾನು ಬಟ್ಟೆ ತೊಳೆದಿಟ್ಟಿದ್ದೆ, ಅದನ್ನೇ ಬಿಸಿಲಲ್ಲಿ ಹರಡ್ ಬರೋಣ ಅಂತ ಹೋಗಿದ್ದೆ. ಏನು ಕರೆದಿದ್ದು ನನ್ನ? ಅಲ್ಲ ಕಣೆ, ಬೆಳಗ್ಗೆಯಿಂದನೂ ಕೆಲಸ ಮಾಡ್ತಾನೆ ಇದೆಯಾ, ನನಗೆ ಹೇಳಿದ್ರೆ ನಾನೇ ಹೋಗಿ ಒಣಸ್ ಬರ್ತಿದ್ದೆ ಅಲ್ವೇನೆ? ಅಯ್ಯಯ್ಯೋ ಬೇಡಪ್ಪ, ಆಮೇಲೆ ನಿನ್ನಾದ್ನಿ ನಮ್ಮ ಮನೆಗೆ ಬಂದು ಅಯ್ಯೋ ನನ್ನ ಅತ್ತಿಗೆಮ್ಮನ ಹತ್ರ ಕೆಲಸ ಮಾಡಿಸ್ತಿದ್ಯಲ್ಲೇ, ಇದಕ್ಕೆ ನಾ ಭಾವನೇ ಬೇಕು ಅಂತ ಹಠ ಹಿಡಿದು ಮದುವೆ ಆಗಿದ್ದು ಅಂತ ನನ್ನ ಮೇಲೆ ರೇಗ್ತಾಳೆ.
ಹಾಗೆ ಮತ್ತೆ ನನ್ನ ಅತ್ತೆ ಕಂಡ್ರೆ ನಿನಗೆ ಹೀಗೆ ಭಯ ಇರಬೇಕು.
ನಿನ್ ಕೂರಿಸಿ ನಾನೇ ಊಟ ಹಾಕ್ಬೇಕು ಕಣೆ. ನನ್ನ ಮಗನ ಜೀವನ ಏನೆಲ್ಲ ಆಗಿದೆ ಅಂತ ಗೊತ್ತಿದ್ದು ಈ ಭಾವನೇ ಬೇಕು ಅಂತ ಮದುವೆ ಆಗಿದ್ಯಾ. ಇಷ್ಟು ದಿನ ಆದರೂ ಒಂದು ದಿನನೂ ನನ್ನ ಮೇಲಾಗಲಿ ನನ್ನ ಮಗನ ಮೇಲಾಗಲಿ ಕೋಪ ಮಾಡ್ಕೊಂಡಿಲ್ಲ. ನಿನ್ನ ಥರದ ಸೊಸೆ ಸಿಗೋಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಕಣೆ. ನನ್ನ ಬಂಗಾರ ಕಣೆ ನೀನು. ಅಯ್ಯೋ, ಈ ಪುಣ್ಯ ನಿಮಗೆ ಯಾವಾಗಲೂ ಸಿಕ್ತಿತ್ತು, ನೀವೇ ಬೇಡ ಅಂತ ಅವಳನ್ನ ಸೊಸೆ ಮಾಡ್ಕೊಂಡಿದ್ದು, ಅದು ಲವ್ ಬೇರೆ ಮಾಡಿ, ಅದಕ್ಕೆ ಈ ಪುಣ್ಯ ನಿಂಗೆ ಸಿಕ್ಕಿಲ್ಲ.
ಅಯ್ಯೋ, ಇಬ್ರು ಯಾಕೆ ಬೇಜಾರು ಮಾಡ್ಕೊಂಡ್ರಿ? ನಾನು ನಿಮ್ಮನ್ನು ರೇಗಿಸ್ಬೇಕು ಅಂತ ಹಾಗೆ ಹೇಳ್ದೆ ಅಷ್ಟೇ. ಅತ್ತಮ್ಮ, ನನಗೆ ಹಿಂದೆ ಹೇಗಿದ್ರು ಅನ್ನೋದು ಮುಖ್ಯ ಇಲ್ಲ. ಇವಾಗ ನನ್ನ ಜೊತೆ ನನ್ನ ಗಂಡ, ನನ್ನ ಅತ್ತೆ ಹೇಗಿದ್ದಾರೆ ಅನ್ನೋದೇ ಮುಖ್ಯ. ಅದಕ್ಕೆ ನಾನು ಹಳೇದನ್ನೆಲ್ಲ ಯೋಚನೆ ಮಾಡಲ್ಲ. ಇಷ್ಟೊತ್ತು ಹೊಗಳಿದ್ರಲ್ಲ, ಅವಳೇ ರಶ್ಮಿ. ರಶ್ಮಿ ಕಮಲನ್ನ ತಮ್ಮನ ಮಗಳು. ಇವಳಿಗೆ ರೋಹಿತ್ ಅಂದರೆ ತುಂಬಾ ಇಷ್ಟ. ಅವಾಗ್ಲಿಂದಾನು ತುಂಬ ಇಷ್ಟಪಡ್ತಿರ್ತಾಳೆ. ಆದರೆ ರೋಹಿತ್ ಕಾವ್ಯನ್ನ ಪ್ರೀತಿ ಮಾಡಿ ಮದುವೆ ಆಗ್ತಾನೆ. ಹಾಗಾಗಿ ರಶ್ಮಿ ದೂರ ಉಳ್ಕೊಳ್ತಾಳೆ. ಆದರೆ ಋಣ ಇದ್ರೆ ಸಿಗ್ತಾರೆ ಅಂತಾರಲ್ಲ, ಹಾಗೆ ಕಾವ್ಯ ಮತ್ತು ರೋಹಿತ್ ಬೇರೆ ಬೇರೆ ಆದಮೇಲೆ ರಶ್ಮಿ ಹಳೇದನ್ನು ಯಾವುದನ್ನು ಮನಸ್ಸಲ್ಲಿಟ್ಕೊಳ್ದೆ ತನ್ನ ಭಾವನ್ನೇ ಮದುವೆ ಆಗ್ತಾಳೆ. ರೋಹಿತ್ ತನ್ನ ಮುದ್ದಿನ ಹೆಂಡತಿ ಜೊತೆ ತುಂಬ ಸುಖವಾಗಿದ್ದಾನೆ. ಕಾವ್ಯ ಬೇರೆ ಮದುವೆ ಆದಮೇಲೆ ಹೇಗಿದ್ದಾಳೆ, ಅವಳ ಜೀವನನೂ ರೋಹಿತ್ ಥರನೇ ಸುಖವಾಗಿದೆಯಾ ಅಂತ ನೋಡೋದಾದ್ರೆ,
ಲೇ ಕಾವ್ಯ, ಎಲ್ಲೇ ಇದೆಯಾ? ಛೇ, ನೀನು ಬಂದಾಗಿಂದ ನಾನು ಸ್ವತಂತ್ರವಾಗಿ ಇರೋಕೆ ಆಗ್ತಿಲ್ಲ. ನೀನು ಯಾವಳೆ ನನ್ನ ಹುಡುಗಿ ಕಾಲ್ ಮಾಡೋಕೆ? ನಾನು ಯಾರ ಜೊತೆನಾದರೂ ಮಲಗ್ತೀನಿ, ಯಾರ ಜೊತೆನಾದರೂ ಹೋಗ್ತೀನಿ. ಅದನ್ನ ಕೇಳೋಕೆ ನೀನು ಯಾವಳೆ? ನಿನಗೇನೆ ಪ್ರಾಬ್ಲಮ್ಮು? ನೀನು ಹೋಗು, ಯಾರು ಬೇಡ ಅಂತ ಹೇಳಿದ್ದು?
ಸಂತೋಷ್, ಮಾತಿನ ಮೇಲೆ ನಿಗಾ ಇರಲಿ. ನೀನು ಮದುವೆ ಆಗಿ ಬಂದಿರೋ ಹೆಂಡತಿ ನಾನು. ಮನೇಲಿ ನಾನಿರುವಾಗ ನೀನು ಯಾವಳ ಯಾವಳ ಜೊತೆನ ಹೋಗೋಕೆ ನಾಚಿಕೆ ಆಗಲ್ವಾ ನಿನಗೆ? ಛೀ!
ಏ ಸಾಕು, ಸುಮ್ಮನೆ ಇರೆ. ಏನು ನಿನ್ನ ಮೇಲೆ ಪ್ರೀತಿ ಉಕ್ಕಿ ನಾನು ನಿನ್ನ ಮದುವೆ ಆಗಿದ್ದೀನಿ ಅನ್ಕೊಂಡಿದ್ಯಾ? ಏನೋ ನಿನ್ನಪ್ಪ ಕೋಟಿ ಇರೋನು, ನನಗೂ ನಾಲ್ಕು ಕಾಸು ಕೊಡ್ತಾನೆ, ನನ್ನ ಕೋಟಿ ನಿನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ನಿನ್ನ ಮದುವೆ ಆದರೆ ಏನು ನೀನು ಐಶ್ವರ್ಯ ರೈ ಥರ ಆಡ್ತಿದ್ಯಾ?
ಏನು, ಆಸ್ತಿಗೋಸ್ಕರ ನೀನು ನನ್ನ ಮದುವೆ ಆದ್ಯಾ? ಛೀ, ನಿನಗೆ ಹೇಳ್ಕೊಳಕ್ ನಾಚಿಕೆನೂ ಆಗಲ್ವಾ?
ಏ ಸಾಕು, ಸುಮ್ಮನೆ ಇರೆ. ನಿನ್ನ ಇಷ್ಟಪಟ್ಟು ಮದುವೆ ಆಗೋಕೆ ನೀನೇನು ಫ್ರೆಶ್ ಇದೆಯೇನೆ? ಅವ್ನು ಯಾವನೋ ಯೂಸ್ ಮಾಡಿ ಬಿಟ್ಟಿರೋ ಗಾಡಿ ನೀನು. ಹಾಗಿರುವಾಗ ನಿನ್ನ ಯಾರೇ ಇಷ್ಟಪಟ್ಟು ಮದುವೆ ಆಗ್ತಾರೆ? ಏನು ಕನ್ಸ್ ಕಾಣ್ತಿದ್ಯಾ?
ನೋಡು ಸಂತೋಷ್, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ಅವನಿಗೂ ನನಗೂ ಮದುವೆ ಆಗಿತ್ತು. ನಾನೇನ್ ನಿನ್ ಥರ ಯಾವಳ ಯಾವಳ ಜೊತೆನ ಹೋಗಿ ಮಲ್ಗಿಲ್ಲ.
ಏ ಕಂಡಿದ್ದೀನಿ, ಸುಮ್ಮನೆ ಇರೆ. ನೀನು ಮದುವೆ ಆಗಿ ಲೀಗಲ್ ಆಗಿ ಅವನ ಜೊತೆ ಮಲ್ಕೊಂಡೆ, ನಾನು ಮದುವೆ ಆಗದೆ ಇಲ್ಲಿಗಲ್ಲಾಗಿ ಮಲ್ಕೊಳ್ತಿದ್ದೀನಿ ಅಷ್ಟೇ. ಅದರಲ್ಲೇನು ವ್ಯತ್ಯಾಸ?
ಛೀ, ಎಷ್ಟು ಚೀಪಾಗಿ ಯೋಚನೆ ಮಾಡ್ತೀಯ ಸಂತೋಷ್ ನೀನು. ನಿನ್ನಂಥವನ ಜೊತೆ ನಾನು ನಂಬಿ ಬಂದೆ ನೋಡು, ಅದು ನನ್ನ ತಪ್ಪು. ಛೇ!
ಏ ಸಾಕು, ಸುಮ್ಮನೆ ಇರೆ. ಎಷ್ಟೇ ಮಾತಾಡ್ತೀಯಾ? ನಿನಗೆ ಅವ್ನು ಬೋರ್ ಆಗಿದ್ದ, ಅದಕ್ಕೆ ನೀನು ನನ್ನ ಜೊತೆ ಬಂದೆ. ಇವಾಗ ನಾನು ಬೋರ್ ಆದರೆ ಹಿಂಗೆ ಬೇರೆ ಯಾವಂದೋ ಜೊತೆ ಹೋಗ್ತೀಯಾ ಅಷ್ಟೇ.
ಛೀ, ನಿನ್ನಂಥವನ ಜೊತೆ ಮಾತಾಡೋದೇ ತಪ್ಪು. ಇನ್ಯಾವತ್ತೂ ನಿನ್ನ ಜೊತೆ ಇರಲ್ಲ. ನಿನಗಿಂತ ಆ ರೋಹಿತೆ ಎಷ್ಟೋ ಬೆಸ್ಟ್. ಅವನ ಕಾಲಿನ ಕಸಕ್ಕೂ ನೀನು ಸರಿ ಹೊಂದಲ್ಲ.
ಏ ಹೋಗೆಲೇ, ನಿನ್ ಯಾವನ್ ಇರುವಂದೋನು.
ಕಾವ್ಯನ್ ಜೀವನ ತುಂಬ ಕೆಟ್ಟದಾಗಿರುತ್ತೆ. ಬಹುಶಃ ಎರಡನೇ ಮದುವೆ ಆಗೋ ಕೆಲವು ಹೆಣ್ಮಕ್ಳ ಜೀವನ ಹೀಗೆ ಇರುತ್ತೆ ಅನ್ಸುತ್ತೆ. ಕಾವ್ಯನಿಗೆ ಸಂತೋಷ್ ದಿನಾಲು ಕುಡ್ಕೊಂಡು ಬಂದು ಕಾಟ ಕೊಡ್ತಾ ಇರ್ತಾನೆ. ಪಾಪ ಕಾವ್ಯನಿಗೆ ಅವನ ಜೊತೆ ಜೀವನನೇ ಸಾಕಾಗಿರತ್ತೆ. ತುಂಬ ಬೇಜಾರು ಮಾಡಿಕೊಂಡು ಸುಮ್ಮನೆ ಯೋಚನೆ ಮಾಡ್ತಾ ಬರ್ತಾ ಇರ್ತಾಳೆ. ರಶ್ಮಿ ಕೂಡ ಅಲ್ಲೇ ನಡ್ಕೊಂಡು ಬರ್ತಾ ಇರ್ತಾಳೆ. ಇದ್ದಕ್ಕಿದ್ದಾಗೆ ತಲೆ ಸುತ್ತಿ ಬೀಳ್ತಾಳೆ.
ಅಯ್ಯೋ, ಏನಾಯ್ತು? ನಿಧಾನ ಈ ಕಡೆ ಬನ್ನಿ. ಏನೂ ಆಗಿಲ್ಲ, ಟೆನ್ಷನ್ ಆಗಬೇಡಿ, ನೀರು ಕುಡೀರಿ, ತಗೊಳ್ಳಿ. ಏನೂ ಆಗಿಲ್ಲ, ಅದು ನನ್ನ ಪ್ರೆಗ್ನೆನ್ಸಿ ಟೈಮ್, ಹಾಗಾಗಿ ಸ್ವಲ್ಪ ತಲೆ ಸುತ್ತಿತು ಅಷ್ಟೇ. ನೀರು ಕೊಟ್ಟಿದ್ದಕ್ಕೆ ತುಂಬ thanks. ಹೌದು, ನೀವು ಯಾರು ಅಂತ ಗೊತ್ತಾಗಿಲ್ಲ, ನಿಮ್ಮ ಹೆಸರು? ನನ್ನ ಹೆಸರು ಕಾವ್ಯ ಅಂತ. ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ. ಬರ್ತಾ ನೀವು ಬಿದ್ದಿದ್ದು ನೋಡಿದ್ನಾ, ಅಯ್ಯೋ ಏನಾಯ್ತೋ ಏನೋ ಅಂತ ಹತ್ರ ಬಂದೆ. ಎಲ್ಲಿ ನಿಮ್ಮನೆ? ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ. ಅಯ್ಯೋ ಬೇಡ, ಪರವಾಗಿಲ್ಲ, ನಮ್ಮನೆ ಇಲ್ಲೇ ಹತ್ರ ಇರೋದು, ನಾನು ನಿಧಾನ ನಡ್ಕೊಂಡು ಹೋಗ್ತೀನಿ. ಏನು ಈ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತೀರಾ? ನಡ್ಕೊಂಡು ಹೋಗಿ ಮತ್ತೆ ಎಲ್ಲಾದರೂ ತಲೆ ಸುತ್ತ ಬೀಳಕ? ಅದೆಲ್ಲ ಏನು ಬೇಡ, ನಾನೇ ಮನೆವರೆಗೂ ಡ್ರಾಪ್ ಮಾಡ್ತೀನಿ, ಬನ್ನಿ, ನನಗೇನು ತೊಂದರೆ ಆಗಲ್ಲ. ರಶ್ಮಿ ಎಷ್ಟೇ ತಾನು ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಕಾವ್ಯ ಬಿಡೋದೇ ಇಲ್ಲ. ಒತ್ತಾಯ ಮಾಡಿಬಿಟ್ಟು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಕೂರಿಸ್ಕೋತಾಳೆ. ಹೋಗೋ ದಾರಿನಲ್ಲಿ ರಶ್ಮಿ ಕಾವ್ಯನ ಬಗ್ಗೆ ಎಲ್ಲ ಕೇಳಿ ಕೇಳಿ ತಿಳ್ಕೊತಾ ಹೋಗ್ತಾಳೆ. ಅಯ್ಯೋ, ಇದೇನಿದು, ರೋಹಿತ್ ಮನೆಗೆ ಬಂದಿದ್ದೀನಿ. ಸರಿ, ನಾನು ಹೊರಡೋದು ಬೆಸ್ಟು. ರಶ್ಮಿ, ನಾನಿನ್ನು ಹೊರಡ್ತೀನಿ ಆಯಿತಾ, ನನಗೆ ಸ್ವಲ್ಪ ಕೆಲಸ ಇದೆ. ಅಯ್ಯೋ, ಇಲ್ಲಿವರೆಗೂ ಬಂದು ಹಾಗೆ ಹೋಗ್ತೀರಾ? ನಮ್ಮತ್ತೆ ನೋಡಿದ್ರೆ ಹಾಗೆ ಕಳಿಸಿದ್ಯಾ ಅಂತ ಬೈತಾರೆ ನನಗೆ. ಪ್ಲೀಸ್ ಒಳಗೆ ಬನ್ನಿ. ಯಾರಮ್ಮ ರಶ್ಮಿ, ಯಾರ ಹತ್ರ ಮಾತಾಡ್ತಿದ್ಯಾ? ಕಾವ್ಯ ನೀನಾ? ನೀನು ಯಾಕೆ ಇಲ್ಲಿಗೆ ಬಂದಿಯೆ? ನನ್ನ ಮಗನ ಜೀವನ ಅಂತೂ ಹಾಳು ಮಾಡಿದೆ, ಇನ್ನೇನು ಹಾಳು ಮಾಡಕ್ಕಿದೆ ಅಂತ ಇಲ್ಲಿಗೆ ಬಂದಿದ್ಯಾ? ಅತ್ತೆ, ನಿಮಗೆ ಕಾವ್ಯ ಮೊದಲೇ ಗೊತ್ತಾ? ಹೇಗೆ ಗೊತ್ತು? ಆಂಟಿ ಸಾರಿ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ರಶ್ಮಿ ತಲೆ ಸುತ್ತಿ ಬಿದ್ದಿದ್ಲು, ಅದಕ್ಕೆ ಕರ್ಕೊಂಡು ಬಂದೆ. ಅಯ್ಯೋ ಹೌದಾ ರಶ್ಮಿ, ಏನಾಯ್ತಮ್ಮ? ಏನಾದರೂ ಪೆಟ್ಟಾಗಿದ್ಯಾ? ಹಾಸ್ಪಿಟ್ಲಿಗೆ ಹೋಗಿ ಬರೋಣವಾ? ಅತ್ತಮ್ಮ, ಅಂಥದ್ದೇನೂ ಆಗಿಲ್ಲ, ನೀವು ಗಾಬರಿ ಆಗಬೇಡಿ. ಅಷ್ಟರಲ್ಲಿ ಇವ್ರು ಬಂದರು. ನಿನ್ನಿಂದ ತುಂಬ ಉಪಕಾರ ಆಯ್ತಮ್ಮ ಕಾವ್ಯ. ಅವತ್ತು ನನ್ನ ಮಗನ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದೆ, ಆದರೆ ಇವತ್ತು ನನ್ನ ಸೊಸೆನ ಕಾಪಾಡ್ಬಿಟ್ಟೆ. ನಿನ್ನ ಬೈಬೇಕೋ ಹೊಗಳ್ಬೇಕೋ ಒಂದು ಅರ್ಥ ಆಗ್ತಿಲ್ಲ. ಒಳಗೆ ಬಾರಮ್ಮ ಕಾವ್ಯ, ರೋಹಿತ್ ಒಳಗಿದ್ದಾನೆ, ಕರಿತೀನಿ. ಹಾಯ್ ರೋಹಿತ್, ಹೇಗಿದೆಯಾ? ಅವತ್ತು ನಂದೇ ತಪ್ಪು, ಅವತ್ತು ಕೋಪದ ಕೈಗೆ ಬುದ್ಧಿ ಕೊಡಬಾರ್ದಿತ್ತು. ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಎಲ್ಲನೂ ಸರಿಯಾಗಿರ್ತಿತ್ತು.
ಕಾವ್ಯ, ಹಳೇದೆಲ್ಲ ಇವಾಗ ಯಾಕೆ ಹೇಳು, ಅದೆಲ್ಲ ಬಿಡು, ಅದೆಲ್ಲ ಮುಗ್ದೋಗಿರೋ ಕತೆ. ಮತ್ತೆ ಹೇಗಿದೆಯಾ? ಹೊಸ ಲೈಫ್ ಹೇಗಿದೆ?
ಏನು ಅಂತ ಹೇಳಿ, ಕಟ್ಕೊಂಡವನು ನೆಟ್ಟಗಿಲ್ಲ. ಅವತ್ತು ನಾನು ಮಾಡಿರೋ ತಪ್ಪಿಗೆ ಇವತ್ತು ಒಂಟಿಯಾಗಿದ್ದೀನಿ. ಅದಕ್ಕೆ ಯಾರೂ ಬೇಡ ಅಂತ ಒಂಟಿಯಾಗಿರೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಅವತ್ತು ಮಗು ತೆಗ್ಸಿಲ್ಲ ಅಂದಿದ್ರೆ ಅಟ್ಲೀಸ್ಟ್ ಆ ಮಗುನಾರು ನನ್ನ ಜೊತೆ ಇರ್ತಿತ್ತು ಅನಿಸುತ್ತೆ.
ಕಾವ್ಯ, ಆಗಿದ್ದೆಲ್ಲ ಆಗೋಯ್ತು. ಹಳೇದನ್ನೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಇವಾಗೇನು ಅವನನ್ನು ಬಿಟ್ಟು ಬದುಕ್ತೀನಿ ಅಂತ ಹೇಳ್ತಾ ಇದೆಯಾ? ಮುಂದೆ ಕತೆ ಏನು? ಏನು ಮಾಡಬೇಕು ಅಂದ್ಕೊಂಡಿದ್ಯಾ?
ರೋಹಿತ್, ನಾನು ಮಾಡಿರೋ ತಪ್ಪುಗಳಿಗೆ ಕ್ಷಮೆನೇ ಇಲ್ಲ ಅನಿಸುತ್ತೆ. ಅದರಲ್ಲೂ ಏನೂ ಅರಿದೇ ಇರೋ ಪುಟ್ಟ ಕಂದನ ನನ್ನ ಹೊಟ್ಟೆಲಿರುವಾಗಲೇ ಸಾಯಿಸ್ಬಿಟ್ಟೆ. ನಂತರದವರೇ ತುಂಬ ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ಇನ್ನೂ ತುಂಬ ಜನ ಅಂತೂ ಮಗು ಪ್ರಪಂಚ ನೋಡಿದ್ಮೇಲೆ ಎಲ್ಲೋ ಎಸ್ಬಿಟ್ಟು ಅವ್ರ ಜೀವನ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅಂತ ಅನಾಥ ಮಕ್ಕಳಿಗೆ ನಾನೇ ತಾಯಿ ಆಗಬೇಕು ಅಂದ್ಕೊಂಡಿದ್ದೀನಿ. ನಾನೇ ಒಂದು ಅನಾಥಾಶ್ರಮ ನಡೆಸಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ರೋಹಿತ್.
ತುಂಬ ಯೋಚನೆ ಮಾಡಬೇಡ ಕಾವ್ಯ, ಎಲ್ಲನೂ ಒಳ್ಳೇದಾಗುತ್ತೆ. ಹಿಂದೆ ಆಗಿರೋದು ಒಳ್ಳೇದಕ್ಕೆ ಆಗಿರುತ್ತೆ, ಮುಂದೆ ಆಗೋದು ಒಳ್ಳೇದಕ್ಕೆ ಆಗಿರುತ್ತೆ. ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಏನೋ ಮಾಡ್ತೀನಿ ಅಂತಿದೆಯಲ್ಲ, ಅದನ್ನು ಮಾಡು, ಎಲ್ಲ ಒಳ್ಳೇದಾಗಲಿ.
ರಶ್ಮಿ, ನಿಂಗೆ ನಾನು ಪರಿಚಯನೇ ಇಲ್ಲ, ನನಗೂ ನೀನು ಪರಿಚಯ ಇಲ್ಲ. ಭಾವ ನನ್ನನ್ನು ಮದುವೆ ಆಗ್ತಾರೆ ಅಂತ ಗೊತ್ತಾದ್ಮೇಲೆ ನೀನು ಬಂದೇ ಇಲ್ಲ ಈ ಕಡೆ, ಫೋಟೋನೂ ನೋಡಿಲ್ಲ ಅನ್ಸುತ್ತೆ. ಹಾಗಾಗಿ ನಿನಗೆ ನಾನು ಯಾರು ಅಂತ ಗೊತ್ತಾಗಿಲ್ಲ. ನೋಡು ರಶ್ಮಿ, ಏನೂ ಟೆನ್ಷನ್ ತಗೋಬೇಡ. ನಿಮ್ಮಿಬ್ಬರ ಜೀವನದ ಮಧ್ಯೆ ನಾನು ಮತ್ತೆ ವಾಪಸ್ ಬರಲ್ಲ. ಏನಾದರೂ ಕಷ್ಟ ಅಂತ ಬಂದರೆ ಹೇಳು, ನಾನು ನಿನಗೆ ಸಹಾಯ ಮಾಡ್ತೀನಿ. ಸರಿ ಆಂಟಿ. ಸರಿ ರೋಹಿತ್, ನಾನಿನ್ನು ಹೊರಡ್ತೀನಿ, ನನಗೆ ಟೈಮ್ ಆಯಿತು. ಕೋಪದಲ್ಲಿರುವಾಗ ತಗೊಂಡಿರೋ ನಿರ್ಧಾರಗಳಿಂದ ಕಾವ್ಯ ಕೊನೆಗೂ ಒಬ್ಬಂಟಿಯಾಗೆ ಉಳಿತಾಳೆ. ರೋಹಿತ್ ತನ್ನ ಹೆಂಡತಿ ಜೊತೆ ಸುಖವಾಗಿ ಸಂಸಾರ ಮಾಡ್ತಾನೆ. ಯಾರೇ ಆಗಲಿ ಕೋಪದ ಕೈಗೆ ಬುದ್ಧಿ ಕೊಡಬಾರ್ದು. ಯಾಕಂದರೆ ಕೋಪದಲ್ಲಿ ಮಾಡೋ ನಿರ್ಧಾರಗಳಿಂದ ನಮಗೆ ಸಿಗೋ ಪರಿಣಾಮಗಳು ಮುಂದೆ ತುಂಬ ಕೆಟ್ಟದಾಗಿರುತ್ತೆ. ಅದಕ್ಕೆ ಹೇಳೋದು, ಏನೇ ಮಾಡೋದಾದರೂ ಒಂದು ಕ್ಷಣ ಯೋಚನೆ ಮಾಡಿ ಮಾಡಬೇಕು. ತಾಳ್ಮೆ ತುಂಬ ಮುಖ್ಯ ಆಗಿರುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.